ಜನರೇಟರ್ ಯಾಕೆ ಚಾಲೂ ಮಾಡಿ? ಬುಲೆಟ್ ಹಂಗ ಒದರ್ತತನ ಬುಡ್ಡು do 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 do.
RX ಅದ.
ಬೋಸಡಿಕೆ ಬುಲೆಟ್ ಐತಿ, ಸೈಲೆನ್ಸರ್ ಬಡ್ಡೆ ತೂತ್ ಬಿದ್ದತ್ತ, ಅದಕ್ಕೆ ಹಂಗ ಒದರಾಕತ್ತ ಅದು.
ಬಂದರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ ಮಾಮ ಮಾಮ.
ಮೊದ್ಲು ಹೆಲ್ಮೆಟ್ ಹಾಕೋರೋ ಬೋಸಡಿಕೆ.
ಡಾಕ್ಟರ್ ಬ್ಯಾಡ ಅಂತ ಹೇಳ್ಯಾರ.
ನಾ ಹೇಳಿದ್ ಇಲ್ಲಿಗೆ ಇವ್ ನೋಡಿ ಎಲ್ಲಿದಾರ ಹೆಲ್ಮೆಟ್ ತೊಗೊಂಡು ಎಲ್ಲಾರ ಹಾಕೋತಾನ ಇವ. ಮುಂದೆ ಪೊಲೀಸ್ ಹಿಡಿದ್ರೆ 500 ರೂಪಾಯಿ ದಂಡ ಯಾವ ಕೊಡವಲ್ಲಿ?
ಏ, ಸೀಟ್ ಬೆಲ್ಟ್ ಹಾಕಿಲ್ಲ ನಾನು.
ಎಲ್ಲಿ ಹಾಕಿ? ಸೀಟ್ ಬೆಲ್ಟ್ ಇದ್ರು ಹೆಲ್ಮೆಟ್ ಹಾಕೋಬೇಕು. ಹೆಲ್ಮೆಟ್ ಅಂದ್ರೆ ಏನು?
ಏನು?
ರಕ್ಷಣಾ ಕವಚ, ರಕ್ಷಾ ಕವಚ ಹಾಕೋಬೇಕು. ಓಯ್.
ಓ ಎರಡು ಮೈ ಏನು ವಿಚಾರ ಮಾಡಕತ್ತಾವ?
ಒಂದು ಹೆಣ್ಣು ಮಂಗ ಇದ್ದಲ್ಲಿ ಎರಡು ಗಂಡು ಮಂಗ ಇರೋದು ಕಾಮನ್.
ಎಸ್, ಅದ್ರಾಗ ಒಂದು ಚಲೋದ್ ಮಂಗ್ಯ, ಒಂದು ಹಡಪತ್ತಿದ ಮಂಗ್ಯ.
ನೀ ಚಲೋವಾಗ ನನ್ನ ಹಡಪಚ್ಚಿದಿಲ್ಲ.
ಸಿಟ್ನ್ಯಾಗ ಸಿಟ್ನ್ಯಾಗ ಅಂದ್ಬಿಟ್ಟೆ ಒಂದ್ರಕ್ಕೆ ಅಂಜಸ್ಲೇಕಿನ.
ಅಂಜಿಸ್ಲ?
ಸ್ವಲ್ಪ ಅಂಜಸ್ಲೇಕಿನ.
ನೋಡ್ಲಾ, ಅಲ್ಲಿ ಬೆಕ್ಕು ಬತ್ತ ಹಿಡ್ಕೊಂಡು ಹೋಗತ್ ನಿನ್ನೆ ನಿನ್ನೆ ಆ! ಹಾಗೆ ನಗತಾಳ ಹಾಗೆ.
ನಿಮ್ಮ ಸಣ್ಣ ಹುಡುಗರ ನಗ್ತಾವ, ನಿನ್ನ ನೋಡಿದ್ರಿ ನಕ್ಕಿ ನಗ್ಲಾರ್ದ ಇರ್ತಾಳ. ಮಂಗ್ಯನ್ ಮಗಡ ಬಾ ಹಂಗ ಅವಕ್ ಅವಕ್ ಅನ್ಸೋದಲ್ಲ.
ಹಾ?
ಮೈ ಮ್ಯಾಲ ಹೋಗು.
ಮೈ ಮೇಲ್ನ?
ನಾ ಬಿಡಿಸ್ಕೋತೀನಿ.
ನೋಡ್ಲಾ, ಏಯ್!
ಓಯ್.
ಲವ್ ಮಾಡ್ತೇನಿಲ್ಲ?
ಯವ್ವಾ ಕರ್ಮಾರ ಅವನ.
ಏನು ಕರ್ಮ?
ನಾನು ನಿನ್ನ ಲವ್ ಮಾಡೋದ.
ಏ, ಬಡಿದು ಹೊಡಿದು ಮಾಡ್ಬೇಡ, ನಮ್ ದೋಸ್ತವ, ಬಡಿದು ಹೊಡಿದು ಮಾಡ್ಬೇಡ.
ಏಯ್ ಏ ಆಗ ಆಗ
ಸುಮ್ಮ ಹೋಗ.
ಏನ್ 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 ಏ ಆಗ ಏ ಆಗ ಏ ಒಂದ ಆಗ
ಏ ಗಂಡ್ರಮೆ ಗಂಡ್ರಮೆ, ಗಂಡ್ ಮಕ್ಳು ಸೇಂಟ್ ಹೊಡ್ಕೊತ ಅಡ್ಡಾಡ್ತಾರ.
ಏ ಆಗ ನೀನು ಜೋಡ್ ನನ್ನ ಆಗ ನೀನು ಬರ್ಗೆಟ್ಟಿ ನಿಂತೇನ? ನೀನು ಹೆಣ್ಮಕ್ಳು ಸೈಟ್ ಹೊಡ್ಕೊಂಡ್ ಬರ್ತೀಯ?
ಮೊದಲು ಹೆಣ್ಮಕ್ಳು ಸೇಂಟ್ ಹೊಡ್ಕೋತ ಮಾಮ.
ಸುಮ್ಮ ಮಾಲಕ ನಿಮ್ಮ ಮಾಮನ ಕರ್ಸಿಲ್ಲ, ನನ್ನ ತಲೆ ಕೆಡಬಾರ ಕೆಟ್ಟ ಅಂದ್ರೆ ನಾಳೆ ಊರಿಗೆ ಹೋಗ್ತೀನಿ ಮತ್ತ. ಯಾಗ ಯಾಗ ಏಯ್ ಕರ್ಸ್ ನಿನ್ ದೋಸ್ತನ.
50 ಮಾಡ್ಯಾನತ್ ಮನಿ ಹೋಗಿ ಮಕ್ಕೊಂದ ನಮ್ಮ ಮಾಮ. ಬರ್ತಾನ ನಮ್ಮ ಮಾಮ, ಬರ್ತಾನ ನಾಳೆ.
ಕರ್ಸ.
ಎದಕ್ಕ?
ನಿನ್ನ ದೋಸ್ತನ ಕರ್ಸ.
ಬರ್ತಾನ ನೋಡಿಗ.
ಕರ್ಸ.
ಹುಲಿ ಹುಲಿ.
ಎಲ್ಲಿ ಎಲ್ಲಿ?
ಅವಿ. ಹುಲಿ ಹೆಜ್ಜೆ ಇಲ್ಲೇ ಅದ, ಹುಲಿ ಕಾಣಲ್ದು.
ಕರ್ಸ.
<laughs> ಏನ್ ಅಪ್ಪಾಜಿ ಜಿಬಿ ಜಿಬಿ ಜಿಲೇಬಿ
ನಿನಗೆ ಹೇಳಿದ್ನಿಲ್ಲ ಡೈಪರ್ ಹಾಕಿಲ್ಲ ಅಂತೇಳಿ.
ಏನತ್ತ? ಓ, ನಾಳೆ ಹ್ಯಾಂಡ್ ಹೆಂಗ್ ಬಾಳೆ ಮಾಡ್ತಿರ್ಲಿ ನಿಮ್ಮ ಜೋಡಿ? ಏನು ಹೊಲ್ಸಾಟಿದ್ದೆ ಒಮ್ಮರ ಹುಡುಗ್ನಿ
ಚೀ
ಅಲ್ಲ ಏನ್ ಮಾಡ್ಲಿ ನೀ ಈಗ?
ಬಿಡ್ಸಾಕತ್ತಿದ್ನೆ ನಾ.
ಏನ್ ಮನೆಯ
ರಾವ್ ಎದ್ನಂದ್ರ ಒಮ್ಮೆ ತಲೆ ಹಾಪಾಗಿ ಬಿಡ್ತದ, ಹಿಂಗ ಬಿಡಿಸ್ತೀನಿ.
ಹಿಂಗ್ಯಾಕ್ ಬಿಡಿಸ್ತಿ?
ಹಾಂ,
ಏನೀಗ
ಏನು ಲವ್ ಮಾಡಕ್ಕಿಲ್ಲ? ಯವ್ವ ಯಾಕ ಹಚ್ಚಿಗವ್ವ ಯವ್ವ ಮಾಡು.
ಯಕ್ಕ ಇವನ್ ಲವ್ ಮಾಡಿ ಪದ್ಧತಿ ಐತೆ.
ನಿಮ್ಮ ಅವ್ನ ಪದ್ಧತಿ ಹದಗೆಡ್ಸಿಟ್ಟಿ. ಯಾಕ ಲವ್ ಮಾಡು, ತಂಗಿ ಲವ್ ಮಾಡು ಹಂಗೆ ಕೇಳ್ಕೊತಾರ್ಲೆ. ಲವ್ ಮಾಡು ಅನ್ಬೇಕು, ಲವ್ ಮಾಡು.
ಹಂಗ
ಹ್ಞೂ
ಮಾಡ್ತೀನಿ ನೋಡ್ಲ, ಕೇಳ್ತೀನಿ.
ಹ್ಞೂ ಮಾಡು.
ಏನ ಏನಂದಿ?
ಲವ್ ಮಾಡ್ತೇವ ಅಲ್ಲೇ? ಲವ್ ಮತ್ ಒಂದು ಸರಿ ಮಾಡ್ಲ, ಬ್ಯಾಡ ಬಿಡು,
ಮತ್ತ
ಅದೇ ನಾಷ್ಟ ಅನ್ಲಿ ಒಂದ್ಸಲ ಮಾಡಕ.
ಎನರ್ಜಿ ಬರ್ತೈತೆ.
ಹ್ಞೂ ಹ್ಞೂ ಆಕಿ ಅದಕ್ಕೂ ಅಲ್ಲೇನಾಕತ್ತಾಳ, ಬಿಡುದು ಬೇಡ, ಬ್ಯಾರೆ ದಾರಿ ಹುಡುಕಪ್ಪಾಜಿ.
ಬ್ಯಾರೆ ದಾರಿ ಅಂದ್ರೆ ನೀವು ಊರಾಗ ಭಾಳ ಚಂದ ಹಾಡ ಹಾಡ್ತಿಯತ್ಲ,
ಊರಾಗ ಯಾರ ಸತ್ರ ಅಂದ್ರೆ ನಾ ಭಜನಾ ಹಾಡ್ದಿಂದ ಹೆಣ ಮುಂದಕ್ಕೆ ಹೊಕ್ಕಾವು. ಅಟ್ಟ ಚಲೋ ಹಾಡ್ತೀನಿ
ಭಜನ ಏನು ಹಾಡಕ್ ಹೋಗ್ಬೇಡ, ಆಕಿಗೆ ಪ್ರಪೋಸ್ ಮಾಡ್ತೀನ, ಫುಲ್ ರೊಮ್ಯಾಂಟಿಕ್ ಸಾಂಗ್ ಹಾಡು.
ನಾ. ಇಷ್ಟೇ?
ಹಾ
ಏ, ನನಗೆ ಭಾರಿ ಈಜಿ ಕೆಲಸ ಇದು. ನಿನ್ನ ಪ್ರೀತಿಗೆ ಸೇತುವೆ ಕಟ್ಟೋದು ನನಗತ್ತೆ. ಆಯ್ತು ದೋಸ್ತ, ನಿನ್ನ ಪ್ರೀತಿಗೆ ನಾ ಸೇತುವೆಯಾಗಿ ನಿಂದಿರ್ತೀನಿ.
ಹಾ
ಈಗ ನಾ ಹಾಡು ಹಾಡ್ತೀನಿ, ನೀ ಪ್ರಪೋಸ್ ಮಾಡು.
ಮಾಡ್ತೀನಿ.
ಆದ್ರೆ ಪ್ರಪೋಸ್ ಮಾಡಕ್ಕೆ ಹೂ ಬೇಕಲ್ಲ.
ಅದು ಒಂದು ಐತಿಲ್ಲ, ಐತ್ಲೆ ಹೂ.
ಹ್ಞೂ, ಮತ್ತ ಎಲ್ಲೈತಿ ಇದೆ ಅಂತ ಹೂಲೆ?
ಇದು ಸುರ್ಪಾನ್ ಹೂ.
ಹಿಂಗ್ಯಾಕೆ ತಳಗ್ ಬಿದ್ದತ್ತ ಅದು?
ಇದು ಬಿಸಿಲಾಗಟ್ಟ ಹೇಳ್ತೈತಿ, ನೆಳ್ಳಾಗ
ಅಯ್ಯೋ, ಆಕಿಗೆ ನೆಳ್ಳನ್ ಬೇಕಾಗಿಲ್ಲ, ಅರ್ಜೆಂಟಾಗಿ ಬಿಸಿಲನ್ ಬೇಕಿರ್ಲಿಕ್ಕೆ ನಾಳೆ ಊರಿಗೆ ಹೋಗ್ಕಳಕ್ಕಿ.
ಬಿಸಿಲಂದ ಐತ್ಲೆ ಅದು.
ಸರ್, ಯಾವ್ದಿದು?
ಮಿಡಿನಾಗರ ಸಂಪಿಗೆ
ಕರಿನಾಗರ ಸಂಪಿಗೆ ಇಲ್ಲ.
ಇಲ್ಲ,
ಇನ್ನವನು ಎಲ್ಲ ಹೂ ನಿನ್ನ ತೋಟದಾಗ ಬೆಳ್ದಂಗೆ ಕಾಣ್ತಾವೆ.
ಸ್ವಂತ ಸ್ವಂತ ಗೊಬ್ಬರವು.
ಆಯ್ತಪ್ಪ, ನಿನ್ನ ಹೂವ ನೀ ಪ್ರಪೋಸ್ ಮಾಡೋ, ನಾ ಯಾಕೆ ಡಿಸ್ಟರ್ಬ್ ಮಾಡಲಿ? ನಾ ಹಾಡ್ಬೇಕಲ್ಲ, ನನ್ನ ಕರ್ತವ್ಯ ನಾ ಮುಡಿ ಮಾಡಿ ಮುಗಿಸ್ಬಿಡ್ತೀನಿ.
ಹಾ
ನಾನು ತರ್ಸಿದ್ನೆ ಎಲ್ಲ ಹೋಗ್ಬಿಡು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಏ ಇಲ್ಲಿ ನಮ್ಮ ಐದು ಡೆಲಿವರಿ ನಡೆಯತ್ತನ
ಟ್ರೆಂಡಿಂಗ್ ಸಾಂಗ್ ಇದು, ತಿನಿಕ್ ಹಾಡ್ಬೇಕಂದ್ರೆ ಫೇಮಸ್ ಆಕಿವ್ ನಾವು.
ಆಗ ಇಂಥ ಬೇಡ,
ನಿಮ್ಮವ್ನ ಹಾಕಿದನ್ನ ಹಾಡ ಕಾಮಿಡಿ ಕಿಲಾಡಿಗೆ ಹೋಗಿ ಬಂದಾಳ, ನಾವು ಇಲ್ಲೇ ಕೂತೀವಿ ನಾವು.
ಆಗ ಅಲ್ಲಿ ಹೋಗಿ ಬಳ್ಕೋದು ಒಟ್ಟರಾಗ ಐತಿ. ಇವ್ರೇನು ಕೂತವ್ರ ಏನು ಕಡಿಮೆ ಮಾಡ್ಯಾರ ಅಲ್ಲಿ ಹೋಗಕ ನಾವು ಟಿವಿಯಾಗ.
ಹೌದೌದೌದು, ಏನು ಬೇಕಾಗಿಲ್ಲ ನಮ್ಗೆ, ಇಲ್ಲೇ ಇರು. ಮುಂದಿನ ಜಾತ್ರೆ ಮಟ್ಟ ಇಲ್ಲೇ ಇದ್ಬಿಡು ನಾವು.
ಇದು ಬೇಡ, ಫುಲ್ ರೊಮ್ಯಾಂಟಿಕ್ ಇದ್ದಿದ್ದು ಹಾಡು.
ಬತ್ತ ರೊಮ್ಯಾಂಟಿಕ್
ಕಮಾನು ಡಾರ್ಲಿಂಗ್.
ಏನ್ ನಿನಗ ಹಾಡ್ಲೆ ಏನ್ ಅವಂಗ ಹಾಡ್ಲೆ?
ನನಗ ಹಾಡ ಅವೇನ್ ಮಾಡ್ದಿ ತಗೊಂಡ?
ನಿನಗೆ ಮೊದಲು ಅವ ಅಯ್ಯೋ ಅಯ್ಯೋ ತನ್ನ ಎಟ್ಟರ ಸಾಕಾಗಿರ್ಬೇಕು ಜನ್ಮ ಅವಂಗ. ಆತು ಈಗ
Nana pataye apati ke na apatia apati ke ku apati to apati kut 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 apataye.
ಏ ಹಿರ್ಕೋ ಹಿರ್ಕೋ ಪ್ಯಾಂಟರ ಬಿಡ್ಲೆ ಹೋಗ್ಲೆ. ಮೊದಲು ಒಂದಿಟ್ಟು ಕೊಬ್ಬರಿ ಎಣ್ಣೆ ಹಚ್ಕೊಂಬ, ಆಮೇಲೆ ಬಾ. ಅದು ತಲೆ ದೊಡ್ಡದಾಗೈತಿ, ಗುಯ ಸಾಂದಾಗೈತಿ, ಪಾಪ ನಿನಗೂ ತೊಂದ್ರಿ. ಕತ್ಲೈತಿ ಅಲ್ಲಿ ಹೋಗಿ ಏನ್ ಮಾಡ, ಒಂದ್ ಬ್ಯಾಟ್ರಿಯರ ಹಿಚ್ಕೊಂಡು ಹೋಗಿ, ಜ್ಞಾನಬತ್ತರ ಹಚ್ಕೊಂಡು ಮುಂದ್ ಮುಂದೆ ಹಿಡ್ಕೊಂಡು ಹೋಗು ಬಾ. ರುಚಿ ರುಚಿ ರುಚಿ
ಏ ರುಚಿ ನಕಲೇನು ಸಲಗರ್ ಬೆಲ್ಲದ ಚಾ ಅಂಗಡಿ ಐತನ?
ಎಲ್ಲ ಮಧ್ಯಾಹ್ನ ನಾನು ಚಪಾತಿ ಬದ್ನಿಕಾಯಿ ಪಲ್ಯ ಐತಿ, ಅಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಗ್ಲಿಲ್ಲ ಏನೈತಿ ಏನಿಲ್ಲ, ಆಕ್ಸಿಜನ್ ಕೊರತೆ ಐತಿ ಅಲ್ಲಿ ಹೋಗ್ಬೇಡ, ಸತ್ತ ಹೊಕ್ಕಿ ನೀವು ಅನಿವೇ, ಅದು ಹೊಳ್ಳಿ ಬರಕ್ ದಾರಿನ ಇಲ್ಲ.
ಈಕಿ ನೋಡು ಮಾರಾಯ, ಓದ್ ಬೋಗಾನಿಗೆ ಬಾಯ್ ಹಸ್ತಾಳ ನನ್ನ.
ಪುಣ್ಯ ನಿಂದು ಬೋಗಾನಾಗ ಮುಸುರಿಲ್ಲ, ನಸಕ್ನಾಗ ಚಲ್ಲಿ ಬಂದ ತಿಪ್ಪಿಗೆ.
ಈಗಲ್ಲೋ ಬ್ಯಾರೆ ಟ್ರೆಂಡಿಂಗ್ ಸಾಂಗ್ ಹಾಡು, ಲವ್ ಫೀಲಿಂಗ್ ಸಾಂಗ್.
ಟ್ರೆಂಡಿಂಗ್ ಎಂತದ?
ಒಟ್ಟಣಿ ಹಾಡ ಹಾಡಿದ್ರ ಆಕಿಗೆ ಒಪ್ಪಿ ಓಡಿ ಬಂದು ಬಗಲಾ ಕೂತ್ ಗಲ್ಲಾ ಕಡ್ದು ಮೂಗು ನೆಕ್ಕಿರ್ಬೇಕು.
ಏನ್ ಹಾಕ್ಬೇಕು ಅಂತಂತ ಹೊಲಸು ಚಟದಲ್ಲಿ ನಿನಗ?
ಪ್ರೀತಿಗೆ ಕಣ್ಣಿಲ್ಲ ದೋಸ್ತ.
ಹೌದಾ? ಹಂಗಾದ್ರೆ ನಾನು ನೀನು ಎಂಥ ಪ್ರೇಮಿಗಳು ಅಪ್ಪಾಜಿ. ಒಂದ್ಸಲ ಪ್ರೀತಿಗೆ ಕಣ್ಣಿಲ್ಲ ಪ್ರೂವ್ ಮಾಡು ನೆಕ್ಕು.
ಗಂಡಸರು ಗಂಡಸರು ಅಸಹ್ಯ
ಮತ್ತೆ ಅದು ಇದಾಕಿರ್ಬೇಕು ನನಗೆ. ಆಯ್ತು ಈಗ ಹಾಡ್ತ ಹಾಡ್ಲೆ ಚಾಲೆ ಚಾಲೆ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಂತ ಅಣ್ಣ ತಂಗಿಲೇನು ಇಬ್ರು.
ನನ್ನ ಗೂಟ ತಿರುಗಿಸಿ ನನಗ ಇಟ್ಟವ. ಹೌದು, ಭಾರಿ ಅಣ್ಣ ತಂಗಿನು. ನಾನೇ ಶಿವರಾಜ್ ಕುಮಾರ, ಆಕೆ ರಾಧಿಕಾ, ತಾವೇ ಕುಮಾರಸ್ವಾಮಿಯವರು. ಚಿನ್ನು ಬಂದ ಚಿನ್ನು ಏನಂದ್ರೆ ನನ್ನ ಚಿನ್ನು ಅಂತಾನೆ ಕರಿಬೇಕು ನೀವು.
ಕರಿ ನೋಡಿ ಇದಲ್ಲೋ ಯಪ್ಪ, ಲವ್ ಪ್ರಪೋಸ್ ಸಾಂಗ್ ಹಾಡು, ಒಂದಿಟ್ಟು ಹುರುಪು ಬರಂಗ ಹಾಡ
ಚಿನ್ನು ನನ್ನ ಮತ್ತೆ ಯಾರ್ಲೆ ಏನಪ್ಪ, ನಾವು ಒಮ್ಮೆ ಹಾಡಿಲ್ಲ ಒಮ್ಮೆ ಮಾಡಿಲ್ಲ, ನನಗೇನು ಗೊತ್ತು. ಅಯ್ಯೋ ಆಯ್ತು, ಇನ್ನೊಂದು ರೆಕಾರ್ಡ್ ಐತಿ, ಅದನ್ನೊಂದು ಹಾಡು ಟ್ರೈ ಮಾಡ್ತೀನಪ್ಪ.
ಹಾಡಾಡ್ಬೇಕು ಲಾಸ್ಟ್.
ಲಾಸ್ಟ್ ರೆಕಾರ್ಡ್ ಅಪ್ಪ. ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ಕೊಟ್ಟ ಹೆಣ್ಣು ಕುಲ.
ಬೆಕ್ಕು ಬತ್ತು, ದೇವ್ ಬತ್ತು. ಅಪ್ಪಾಜಿ ಬಾಯಿಗೇನೋ ಹತ್ತೈತ್ ನೋಡಿ ಹಳದಿ ಕಲರ್.
ಇದೇ ಈಗ ಸಣ್ಣ ಹುಡುಗರು ಹಿಂಗೆ ಚಪ್ಪಲಿ ಸರಿಸಿ ಬಂದಿದ್ನಿ.
ಅಯ್ಯೋ
ಛೀ.
ಹುಡುಗ ಚಂಗ ಚಿಕ್ಕಿ ತಿಂದಂಗೈತೆ ಅಪ್ಪಾಜಿ ಅದು.
ನೀ ಚೀ ಅನ್ಬ್ಯಾಡ, ಇದು ಲಿಪ್ಟಿಕ್ ಇದ್ದಂಗಿದೆ.
ಹ್ಞೂ ಒರ್ಸ್ಕೋ, ಮಾರಿ ತುಂಬ ಒರ್ಸ್ಕೋ. ಅದನ್ನ ಡಬ್ಬೆ ತೆಗೆದಿಟ್ಕೋ, ದಿವಸ ಹಚ್ಕೊಳಕ್ ಬರ್ತದ.
ಅಂತ ಸಾಂಗ್ ಆಡ್ತೀವೋ ನೀನು?
ನನಗೆ ಎಂಥವು ಬರ್ತಾವ, ನನಗೆ ಹಾಡೋದಾಗೋದಿಲ್ಲ. ನಿಂದು ನೀ ಮಾಡ್ಕೊ, ನನ್ನ ನಾ ಮಾಡ್ಕೊತೀನಿ.
ಹಾ, ನಾ ಮಾಡ್ತೀನಿ ಸುಮ್ಮನೆ ನೀ.
ಹ್ಮ್.
ಆಕಿಗೆ ನಾನು ಈ ಸ್ಟೀಲ್ ಬಾಡಿ ತೋರಿಸ್ತೀನಿ.
ಏನು ತೋರಿಸ್ತಿ?
Steel body.
ಅದ್ರ ಜೋಡಿ ನಿಮ್ಮ ಮೌನ ಎರಡು ಹಳಿ ನೈಟಿ ತಂದು ತೋರಿಸು. ಬೌಡಿ ಅಲ್ಲಲೇ ಅದು, ಬಾಡಿ ಅದು.
ಹಾ ಹಾ, ಅದನ್ನ ತೋರಿಸ್ತೀನಿ ಆಕಿಗೆ.
ಅಪ್ಪಾಜಿ ಅವೆರಡು ಬಿಟ್ಟು ಎಲ್ಲ ಅಳಗಾಡಿದ್ರು ನೋಡ್ಲೆ ನೀನು. ನಿಂದೇನು ಹಿಡಿಸ್ಲಿಲ್ಲ ಅಂದ್ರು ನೀನು ಕರ್ಸಿದ್ದಕ್ಕೆ ಒಂದು ಹಿಡಿಸ್ತ ನನಗ.
ಯಾವುದು? 15 ದಿವ್ಸ ನೀನ ಪ್ರಾಕ್ಟೀಸ್ ಮಾಡಿಸಿ ಅದನ್ನ ನನಗೆ.
ಜರ್ಗಡ್ತ ನಸಕ್ನಾಗ ಹೋಗಿ ಹೊರಗೆ ಹೋಗಿ ಆ ಪೋಸ್ನಾಗ ನಿತ್ತಿ ನಿನ್ನ ಊರಿಗೆ ಹೋಗಿ ಕಳ್ಸುದಿಲ್ಲ ಮತ್ತೆ.
ಎಲ್ಲಿ ನಿಂತರು ನೀನು ಮುಂದೆ ನಿಂದ್ರಂಗಿಲ್ಲ.
ಒಟ್ಟು ನಿಂದ್ರ ಬಿಡಿ, 2 ತಿಂಗಳ ಅಪ್ಪಾಜಿ ಅದ. ಅದ್ರ ಬಗ್ಗೆ ಮಾತಾಡೋಣ ಕುಂದ್ರು ಒಂದಿಟ್ಟ ಟೈಮ್ ಐತೆ ನನಗೆ.
ಏಯ್ ಸುಮ್ಮನೆ ನಿಂದ್ರ ಅಂದೇ ಮಗಡಿ.
ಬೇಡ.
ಹೋಗ್ಲಿ ಬಿಡ. ಏನು ನಾನೇ ಪ್ರಪೋಸ್ ಮಾಡ್ತೀನಿ.
ಮಾಡ್ಕೋಗ.
ಹೆಂಗೆ
ನಿಮ್ಮ ಅವನು ಹುರುಪ್ನಾಗ ಕಳೆದೋಗದ ಅರ್ಧ ತಾಸು ಆತು, ಈಗ ಹಂಗೆ ನೆನಪಾಗೈತಿ. ನಾ ಏನು ಶ್ರೀಕೃಷ್ಣ ಪರಮಾತ್ಮನ ಸಿರಿ ಬಿಡಕ್ ನಿನಗೆ?
ಬ್ಯಾಡ ಬಿಡ, ನೋಡ ಹಿಂಗೆ ಹಂಗೆ ಪ್ರಪೋಸ್ ಮಾಡ್ತೀನಿ.
ಹಾಂ ಬಡ ಬಡ ತೋರ್ಸು
ಏ ಹುಡುಗಿ, ಇದು ಕೊಕ್ಕಡೆ, ಇದು ಪಕ್ಕಡೆ.
ಏನು? ಕೊಕ್ಕಡೆ ಪಕ್ಕಡೆ.
ಅಪ್ಪಾಜಿ. ಮತ್ತೆ ನಿಂದೊಂದು ತಕ್ಕಡಿ ಇತ್ತಲ್ಲ ಜಂಗತ್ತಿದ್ದು.
ನಿಮ್ಮ ಅವ್ವ ಸಂತಿಗೆ ಚೌಳಿಕೆ ಮಾರಕ್ ಹೋದಾಳ.
ಹ್ಞೂ ಓದಿರ್ಬೇಕು. ನಮ್ಮ ತಕ್ಕಡಿ ಮುರಿದಿತ್ತ ಅಪ್ಪಾಜಿ, ನಿಂದ ಓದಿರ್ಬೇಕು. ತಂದು ಕೊಡ್ತಾಳ, ತಂದು ಕೊಡ್ತಾಳ.
ಹೇಳಿ ಹೇಳಕಿಗೆ ಚಂದಂಗ ಡಾನ್ ಅದನ್ನ ಹೇಳಿ, ದೊಡ್ಡ ಡಾನ್.
ಏನಂತೇಳಿ? ಏ ದೊಡ್ಡ ಲೌಡಿ ಮಗ ಅವ. ಅದಲ್ಲಿ ಲಂಗ ಹಿಡ್ಕೊಂಡು ಅಡ್ಡಾಡ್ತಾರಲ್ಲಿ. ನಿಮ್ಮವ್ ಎಂಥ ಲೌಡಿ ಅಕ್ಕಿ, ದೊಡ್ಡ ಲೌಡಿ.
ಏಯ್ ಅಣ್ಣ ಬೇಡ, ಸಿಕ್ಕಂದ್ರ ಕೊಡುತ್ತಾಳ ನಿನ್ನಕ್ಕೆ.
ಕರೆನಪ್ಪ, ನಿಮ್ಮವ್ಗ ಅನ್ನೂ ತಪ್ಪಾಕತಿ. ಯಾಕಂದ್ರೆ ಮೊದ್ಲ ಲೌಡಿ ಅಕ್ಕಿ, ಅದ್ರಾಗ ನೀ ಲೌಡಿ ಮಗ. ನೀ ಜರ್ಗಡ್ತಾ ಇಕ್ಕಿ ಮದುವೆ ಆತಂದ್ರ ಲೌಡಿ ಸಸಿ ಲೌಡಿ ಸಸಿ. ಅದು ದೊಡ್ಡವ. 3 ಮಂದಿ ಲಂಗ ಹಿಡ್ಕೊಂಡು ಹೊಂಟ್ರಿ ಅಂದ್ರೆ ಮುಗಿದೋತ್. ಲೌಡಿಗಳ ಮನೆತನ ಬತ್ತ, ಲೌಡಿಗಳ ಮನೆತನ.
ಲಾಂಗು
ಆ
ಮನುಷ್ಯದಿ ಇಲ್ಲ ಹಂಗದ.
ಲಾಂಗ್ ಲಂಗ ಅಲ್ಲ, ಲಾಂಗ್.
ಅದ ಲಂಗ. ಹ್ಞೂ ಯಾವುದೋ ಒಂದು ಗಾ ಬಿಡು.
ಅವನು ಬಾಯಿನ ಸುದ್ದಿರ ಸುಮ್ಮ ಕುಂದ್ರಿ ನೀ.
ಹೋತ್ ಬಿಡು.
ಏನಾಯ್ತು?
ಮದುವೆವಾಗ ನಾ ದೊಡ್ಡ ರೌಡಿ ಅದೇನಿ
ಹಾ, ಯಾವ ಊರಿಗೆ ಕಡ್ದ ಕೊಡ್ತಾರ ನೀನು?
ಐನಾಪುರಕ್ಕೂ. ಏ ನನ್ನ ಅಣ್ಣತಮ್ಮದಾರ ಏನೂ ಅನ್ನಂಗಿಲ್ಲ ಅವರು.
ಹಾ,
ಭಾಳ ನನಗೆ ಭಾಳ ಕಟ್ಟ ಶತ್ರುಗಳಿದ್ರು.
ಹೌದಾ?
ಹಾ, AK-47 ಗನ್ನ ತಗೊಂಡು ಬಂದು ನೆತ್ತಿ ಹಿಂಗೆ ಗುಂಡು ಹಾಕಿದ್ರೆ ಯಾಕೆ ಎದ್ಯಾಗ ಸಿಕ್ಕೊಂದಾವ ಇನ್ನಾರು.
ಗುಂಡ್ ಹಾಕಿದ್ರ? ಯವ್ವ, ಗುಂಡ್ ಹಾಕಿದ್ರ ಎದ್ಯಾಗದಾವ?
ಹೌದು, ಎದ್ಯಾಗ ಅದಾವ.
ಇನ್ನ ಹೊರಗೆ ತೆಗ್ದಿಲ್ಲ.
ತೆಗೆದ್ರ ಗುಂಡು ಸಹಿತಾವು.
ಈಗ ಎಲ್ದ ಅಪ್ಪಾಜಿ?
ನೋಡಿಲ್ಲ ಏಸ್ ಬರೀ ತೋರಿಸ್ತೀವ ನಾವು ಎರಡು ಗುಂಡು ಹಂಗೆ ಕ್ಲಿಯರ್ ಆಗಿ ತೋರ್ಸು ನಿನ್ನವನ್ನ.
ಹಾ, ಇವ ಎರಡು
ಅಪ್ಪಾಜಿ ಎರಡು ಗುಂಡೇನು ತೋರಿಸಿದ್ದಿ, ನಡಬರ್ಕ್ ಸುರಂಗ್ ಯಾಕೈತೆ ಅಲ್ಲಿ?
ಇಲ್ಲಿದ ಮೂರನೇ ಗುಂಡು ಬತ್ತ. ಮೂರನೇ ಗುಂಡಿಗೆ ನನ್ನ ಭೇದಿಸುವ ಶಕ್ತಿ ಇರಲಿಲ್ಲ. ಹಿಂಗ್ ಬತ್ತಲ ಹೋಗಿದ್ದು ವಾಪಸ್ಸ ಬಂದಿಲ್ಲ ಅದ.
ನಿಮ್ಮ ಅವನ ಹೊಟ್ಟೆ ತಣ್ಣಗೈತಿ, ನಿನ್ನ ಟೈಮ್ ಭಾಳ ಚಲೋ ಐತಿ. ಮತ್ತ ಒಂದ ಗುಂಡು ವಾಪಸ್ ಹೋಗೈತಿ, ಎರಡು ಗುಂಡು ತಗೊಂಡ ಹೋಗಿಲ್ಲಲ್ಲ, ಅದು ಪುಣ್ಯ
ಯಾಕ ಬರೀ ಮೂರು ಗುಂಡಿಗೆ ಈ ನಮನಿ ಮಾಡಾಕತ್ತೀನಿ. ದೋಸ್ತ ಬಾಂಬ ಹಾಕ್ಯಾರ.
ಬಾಂಬಾ
ಅಂತವಲ್ಲ.
ಇನ್ನ 3 ತಿಂಗಳು ಹೋಗ್ಲಿ ಅಂತವಲ್ಲ.
ಇನ್ನ ಬೇಕಾದ್ರೆ 2-3 ತಿಂಗಳು ತಡುತ್ತನ ಆದ್ರ
ಏಯ್, ನೀ ಏನ್ ವಿಚಾರ ಮಾಡಾಕತ್ತಿ? ಬಾಯಾಗ ಮೊಳಕೈಲಿ ತುರ್ಕಿ ನಿನಗ. ನಾ ಹೇಳಿದ್ದು ಬಾಂಬ್ ಹಾಕಿ ಜಾಗ ತೋರ್ಸತ್ತನ ಬೆನ್ನಾಗ.
ಮತ್ ಹೆಂಗಣ ನಾನು ನೀಲಿ ನಕ್ಷೆ ತೋರ್ಸಾಕತ್ತಾನತ್ ಮಾಡಿದ್ದೆ. ಲೇ ಬಾಂಬ್ ಹಾಕೋದು ಹಾಕ್ಯಾರ, ಡೂಪ್ಲಿಕೇಟ್ ಬಾಂಬ್ ಯಾಕೆ ಹಾಕ್ಯಾರಲ್ಲ ಅವರು?
ಯಾಕ
ಅಷ್ಟು ದೊಡ್ಡ ಬಾಂಬ್ ಹಾಕ್ಯಾರ, ಕರಿಕಿನೂ ಸುಟ್ಟಿಲ್ಲ ಅದ್ರಾಗ.
ಅಲ್ಲಿ ಸಿಂಹ ಹುಲ್ಲು ಮೇಯಾಕತ್ತಿತ್ತ.
ಹೌದಾ?
ಹಾ,
ಹಿಂದ ಹುಲಿ ಏನ್ ಮೇ ಹಾಕ್ತಿತ್ತು, ಮತ್ ಮುಂದೆ ಆಡೇನ್ ಲೆಗ್ ಪೀಸ್ ತಿನ್ನಾಕ್ತಿತ್ತಲ್ಲ ನಿಮ್ಮ ಅವ್ನ ಎಬ್ಸನ್ ಹೆಂಗ್ ನೋಡ.
ಹುಲ್ಲು ಮೇಯಾಕತ್ತಿತ್ತು.
ಏಯ್, ನಮ್ಮನ್ನ ಅಂಗಿ ಕಳ್ಸೋದಾತು, ಹುಚ್ಚಿಡ್ಸೋದಾತು, ತಲೆ ಕೆಡ್ಸೋದಾತು. ಇವತ್ತು ದಿವ್ಸಕ್ಕೊಂದೊಂದು ತಲೆ ಇಕ್ಕೊಂಬರ್ಬೇಡ ನೀ. ಇವತ್ತು ಯಾವ್ದು ಅನ್ನೋದೊಂದು ನಿರ್ಧಾರಕ್ಕೆ ಬಟ್ಟ. ಹ್ಞೂ, ನಗಬೇಡ ನೀ, ಹಲ್ಲು ಕಿಸಿಬೇಡ. ಹಲ್ಲು ಕಿಸಿದೀವ ಎದಿ ಉರ್ತತ್ ನಾ ಮೊದ್ಲ ಪಿತ್ತಾಗೈತ್ ನಂದು.
ಆಗ ಅಲ್ಲ, ಇಷ್ಟೊತ್ತನ ಟೈಮ್ ತಗೊಳ್ದ? ಇದ ಟೈಮ್ ಒಟ್ರಿಗೆ ಕುತ್ತವ್ರು ಕೊಟ್ಟಿದ್ರ ಮಕ್ಕಳ ಮಾಡ್ತಿದ್ರ.
ಮತ್ತ ಅಟ್ರು ಅಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇರ್ತತಿ.
ಇಟ್ಟು ಮಂದಿ
ಹೇಳೋದು ಹೇಳ್ತಿ, ಚಂದಂಗೆ ಹೇಳ್ಬೇಕು. ನಾವು ಇಬ್ರಂದ್ರೆ ಸ್ವಲ್ಪ ತಡ ಆಕತಿ.
ಏಯ್
ಅಲ್ಲ, ಅವರು ಏರ್ಟೆಲ್ ಅದಾವ, 5G ಜಗ್ತಾವ ನಮ್ಮೂ. ಹ್ಞೂ ಹ್ಞೂ ಸ್ವಲ್ಪ ಇಲ್ಲ, ನಾನು 2G ಐತೆ ಅನ್ನ, ನಂದು ರಿನಾಲ್ಸ್ ಐತಿ.
ನಿಂದಪ್ಪಾಜಿ,
ಡೋಕೋಮೋ.
ಪಕ್ಕಾ ಡೊಕೊಮ ನನ್ನ ಮಗ ಅವ.
ನೀವು ನೀವು ಜಗಳಕ್ಕೆ ಹೋಗ್ಬೇಡ್ರಿ, ಒಂದು ನಿರ್ಧಾರಕ್ಕೆ ಬರ್ತೀನಿ.
ಏನು ಹೇಳ?
ಚಂದನಂತ ಡ್ಯಾನ್ಸ್ ಮಾಡಿ ಕಣ್ಣು ಮುಚ್ಚಿ ಯಾರು ನಿಂದಿರ್ತೀರಿ ಅವ್ರಿಗೆ ಮುತ್ತು ಕೊಡ್ತೀನಿ.
ಆ ಮುತ್ತು ತೊಗೊಂಡು ನಾವೇನು ಸರ ಮಾಡಿ ಕೊಳ್ಳ ಹಾಕೋಣ, ಜಾತ್ರೆ ಮಾರಕ್ಕೆ ಹೋಗೋಣ.
ಆದಲ್ಲ, ಕಿಸ್ ಕೊಡ್ತೀನಿ.
ಮತ್ತ ಇದ್ದದ ಮನೆ ಅಂಗಳ ಕಸವಡ್ಯಾರ ದಿಕ್ಕಿಲ್ಲ. ಉಸು ಕೊಡ್ತೀವಿ, ಸಿಮೆಂಟ್ ಕೊಡಾರ ಯಾರು, ಇಟ್ಟಂಗಿ ಕೊಡಾರ ಯಾರು, 12 mm 16 mm ಚಡಿ ಕೊಡಾರ ಯಾರು, ಮತ್ತೆ ಯಾವುದು?
ಆದಲ್ಲ,
ಅವ್ವಾ, ನೀ ಇದು ಕೊಡ್ತೇನ ಮೊದಲ ಅಂದಿದ್ರ ತುಟಿಗೆ ಯಾಸ್ಲನ ಇದು ಸ್ವಾಲಿಸನ್ ಯಾವ್ದೋ ಒಂದು ಹಚ್ಕೊಂಡ್ರೆ ಬರ್ತಿದ್ನಲ್ಲ, ಅದಕ್ಕೆ ಮುತ್ತು ಗಿತ್ತು ಅನ್ಬಾರ್ದು, ಲಾಕ್ಸ್ ಅನ್ಬೇಕು.
ಮತ್ತೇನ್ ಬೇಕು? ಇದೇನಿದು ಲೊಚ್ಚ?
ಆತಿ ಇನ್ನೊಂದು ಬತ್ತಂದ್ರೆ ಮುಗಿದು ಹೋತ. ಅದು ಚಿತ್ತ ನಿಶಾಯ ಬೀಳ್ತತಿ, ಕರಿ ನಾಯಿ ಬರ್ತತಿ, ಬಾಯ ಬಾಯ ಇಟ್ಟು ಲಾಚು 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 ಲಾಚ್.
ಅದು ನಾಯಿ.
ನೀ ಅವರ ತಾಯಿ ಬಿ.
ಏಯ್
ಕಂಡಕವರು ಹುಡುಗ ನಾನು ಭಾರಿ ದಿಲ್ದಾರ, ಹತ್ತಿ ಹೊಂಟರ.
ನಾವು ಕರ್ಜಾಲಿ ಕೊಟ್ಟು ವಾಸನೆ ಅಂದಾಗ ಅನ್ಕೊಂಡೆ ಎಲ್ಲೋ ಏನೋ ಮಿಸ್ ಹೊಡ್ಯಾಕತ್ತೇಳಿ. ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ.
ನಿನ್ನ ಗಂಡಸರು ಹೆಂಗಸರು ವ್ಯತ್ಯಾಸರ ಗೊತ್ತಾಕತಿಲ್ಲೇ.
ನಾ ರಾವ್ ಗೆದ್ನೆ ಅಂದ್ರ ಭೇದ ಭಾವ ಇಲ್ಲ, ಯಾರೇ ಇರ್ಲಿ ನುಗ್ಗಿ ಬಿಡುವೆ.
ಎಲ್ಲಿ ನುಗ್ಗುತ್ತಿ, ಎಲ್ಲಿ ಓದ್ಲಿಕ್ಕಿ?
ಆಕಿ ನಮ್ಮನ್ನ ತೆಕ್ ಬಿಡಕ್ ಹಚ್ಚಿ ಬಂಡೆ ತೆಕ್ಕಕ್ ಹೋದಳಾಕಿ.
ಹಂಗ್ಯಾಕ್ ಮಾಡ್ತಾಳಕಿ?
ಹಂಗಾಕಿ ಬೆಕ್ಕಿನ ಮುಗಿಗೆ ಬೆನ್ನಿ ಸೋರ್ ಹೋಗ್ಬಿಡ್ತಾಳ. ನಾವು ಮಾಡ್ಕೊತ ನಿಂತ್ಬಿಡ್ದ ಅಷ್ಟ. ಆಕಿ ನಮಗೆ ಅಲ್ತು ಪಲ್ತು ನಡಂಗಿಲ್ಲ.
ಹಾ,
ಆಕಿಗೆ ರೊಕ್ಕ ಅನ್ನೋದು ಹುಚ್ಚಿಡ್ದತಿ.
ಅಂದ್ರ
ರೊಕ್ಕ ಇದ್ದವ ಬೇಕಂತ, ಆಸ್ತಿ ಇದ್ದವ ಬೇಕಂತ ಅಂದ್ರ ಮದುವೆ ಕಳತ್ತಕಿ.
ರೊಕ್ಕ ಬೇಕತ್ತ.
ಎಸ್.
ಆ ಊರಾಗ 30 ಎಕರೆ ಆಸ್ತಿ ಐತಿ, ಬ್ಯಾಂಕ್ನಾಗ 25 ಲಕ್ಷ ಅದಾವ.
ಹ್ಮ್ ಹ್ಞೂ.
ಹ್ಞೂ ಅಂದ್ರ ಆಕಿ ಸದ್ಯ ತಂದು ಕೊಡ್ತೀನಿ.
ಏ ಮೊದಲು ಆ ಕೆಲಸ ಮಾಡ. ರಾಜಯೋಗ ಐತಪ್ಪ, ತಡ ಮಾಡ್ಬೇಡ. ರಾಜಯೋಗ ಐತಿ ಇವತ್ತ, ಪಟ್ಟ ಅದೊಂದು ಶುಭ ಕಾರ್ಯ ಮಾಡಿ ಮುಗಿಸಿ ಹೋಳಿಗೆ ಊಟ ಮಾಡಿಬಿಡುನ.
ಆಯ್ತು ಆಯ್ತು, ಆಕಿ ಸನ್ಯಾಕ ಹೋಗಕ್ ಹೋಗ್ಬೇಡ ನೀ.
ಆಯ್ತು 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 ಆಯ್ತು. ನಾವು ಎಲ್ಲದ ನೋಡ್ರಿ, ನಾವು ಗುದ್ದು ಸಿಗ್ಲಾರ್ದ ಹಗ್ಗ ನನ್ನ ಮಗ. ಅಲ್ಲ, ಈ ಆಕಿನ ಮದುವೆಯಾಗಿ ಲೈಫ್ನಾಗ ಸೆಟ್ಲ್ ಆಗ್ಬೇಕಂತ ನಾ ಮಾಡಿದ್ದೆ. ಈ ಮಂಗ್ಯನ ಮಗ ಬಂದು ಬೆನ್ನತ್ತಾನ. ಆಕಿನ ನೋಡಿದ್ರೆ ರೊಕ್ಕ ರೂಪಾಯಿ ಅಂತ ಇದ್ರ ಮೇಲೆ ಆಸೆ ಇಟ್ಟಳ. ಇವನ್ ತೆಕ್ಕಿರು ರೊಕ್ಕ ರೂಪಾಯಿ ನೋಡಿ ಬೆನ್ನತ್ತಿ ಎಲ್ಲಿ ನಾನು ಹೊಯ್ಕೊತ್ ಕುಂದ್ರಸ್ತಾಳ ಚಿಂತಿತೈತಿ. ಅಲ್ಲ, ತಂದೆ ತಾಯಿ 1 ರೂಪಾಯಿ ಗುಳಿಗೆ ತೊಗೊಂಬಾಯಪ್ಪ ತಲೆ ನುಸಾಗ್ತದ ಅಂದ್ರೆ ತರ್ಲಾರ್ದಂತ ಇಂಥ ಮಕ್ಕಳು ಇವನು ಅವ್ನು ಹುಡುಗಿಯರು ಕೇಳ ನಾನು ಹೊಲಾನೂ ತರ್ತಾರ, ಮನಿನೂ ತಂದು ಹಾಸ್ತಾರ. ಇವು ಭಾಳ ಕೇಸ್ ನೋಡೇನ, ಇವು ಹೊಲ ಮನಿ ಹಚ್ಕೊಂಡು ನಮ್ಮ ಜೋಡಿ ಅಂಕರು ಬಾಳೆ ಮಾಡೋದಿಲ್ಲ ಅವು. ಲಾಸ್ಟಿಗೆ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆಗಿ ನಮ್ಮ ಬಸ್ ಸ್ಟ್ಯಾಂಡ್ನಾಗ ಅಮೂಲ್ಯ ಅಂತ ಸಂಬಂಧ ಗಣೇಶ್ ತಲೆ ಕೆಡ್ಸ್ಕೊಂಡಂಗೆ ಹಂಗೆ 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 ನಿನ್ನ ಭವಿಷ್ಯ ಕಣ್ಣು ಮುಂದೆ ಕಾಣಕತ್ತತ್ಲೇ ನನಗ. ಯಾಕಂದ್ರ ಹಾಲ್ಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗ್ಯಾರ ಹೆಚ್ಚಾಗ್ಯಾರ ಈ ಭೂಮಿ ಮೇಲೆ. ಇಂಥರ ಸಂಬಂಧ ಕೆಲಸ ಬಗ್ಸಿ ಬಿಟ್ಟು ತಿರುಗಾಡ್ತಿ ಅಂದ್ರೆ ನಿನ್ನ ಹಣೆ ಬರ ನಾ ಏನು ಮಾಡಲಿ? ನೀವ್ಯಾರು ಹಿಂಗೆ ಮಾಡಬೇಡ್ರಿ, ದುಡೀರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ಒಲ್ಲೆತ್ತ ಬಿಟ್ಟು ಮತ್ತೊಬ್ಬ ಶ್ರೀಮಂತನ ಮದುವೆಯಾಗಿ ಯಾವಾಗ ಹೋಗಿರ್ತಾಳೆ, ಕೊಂದಲ ಒಂದಿನ ತವ್ರ ಮನೆ ಜಾತ್ರೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಾಟ್ ಪಾಟ್ ಹೊಂಟ್ರ ಈಕಿನ ಅಷ್ಟ ಅಲ್ಲ, ಇವು ರವ್ ಮೊದ್ಲಾಗ ಹುಬ್ಬಿ ಕೈ ಹಚ್ಚಿ ನೋಡ್ಬೇಕು ಯಾವ ಮಾಮ ಇವ್ ಎಟ್ಟು ಮೇರಾಕತ್ತಾನ ಅಂತೇಳಿ. ಹಂಗ ಮೇರ್ರಿ, ಅದಕ್ಕಂತಾರ ಗಂಡಸರ ಜೀವನ ಅಂತ. ಹುಡುಗಿ ಕೈ ಕೊಟ್ಟಾಳ ಅಂತ ಚಿಂತೆ ಒಳಗೆ ಸೆರೆ ಕುಡ್ದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಲವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ಕೆ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೋರಿ ಅಂತ 10 ಮಂದಿ ಲವರ್ಗಳು ನಿಮ್ಮ ಜೀವನದಾಗ ಬೆಟ್ಟಕರ. ನನಗಂಕರು ಪ್ರೀತಿನೂ ಬೇಡ, ಪ್ರೇಮನೂ ಬೇಡ. ಎಷ್ಟಂತ ತಿಳಿಸಿ ಹೇಳುದ್ರಿ ಈಕೆಗೆ ತಿಳ್ಕೊಳಕ ತಯಾರಿರ್ಲಿಕ್ಕೆ. ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಬಿಟ್ಟ ಹೋಗುವಾಗ ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರತಿ, ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರತಿ, ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರತಿ, ಹೊಂಟ ಹೋಗುವಾಗ ಹೇಳಿ ಹೋಗ ಕೊನೆಯ ಸರತಿ, ನನ್ನ ಪ್ರೀತ್ಯಾಗ ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ, ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ. ಅಭಿಮಾನ.